ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ನೂರಡಿ ರಸ್ತೆಯಲ್ಲಿ ಶ್ರೀ ರಾಘವೇಂದ್ರ ಕ್ಯಾಂಟೀನ್ ನೂತನವಾಗಿ ಆರಂಭವಾಯಿತು. ಕಳೆದ ಹದಿನೈದು ವರ್ಷಗಳಿಂದ ನಿರಂತರವಾಗಿ ಸೇವೆ ಸಲ್ಲಿಸುತ್ತಿರುವ ಕೃಷ್ಣಪ್ಪನವರು ಪಕ್ಕದ ಬಿಲ್ಡಿಂಗ್ನಲ್ಲೇ ನೂತನವಾದಂಥ ಕಚೇರಿ ಮಾಡುವುದರ ಮುಖಾಂತರ ನೂತನ ಶ್ರೀ ರಾಘವೇಂದ್ರ ಕ್ಯಾಂಟೀನ್ಗೆ ಪೂಜೆ, ಹೋಮ, ಹವನ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ದೊರಕಿಸಲಾಯಿತು. ಕಳೆದ ಹದಿನೈದು ವರ್ಷಗಳಿಂದ ನಿರಂತರವಾಗಿ ಸೇವೆ ಸಲ್ಲಿಸ ಸಲ್ಲಿಸುತ್ತಿರುವ ಕೃಷ್ಣಪ್ಪನವರು ಪಕ್ಕದ ಬಿಲ್ಡಿಂಗ್ನಲ್ಲೇ ಶ್ರೀ ರಾಘವೇಂದ್ರ ಕ್ಯಾಂಟೀನ್ ತೆರೆಯುವುದರ ಮುಖಾಂತರ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟರು. ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂತಹ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕರು ನೋಡ್ಕೊಂಡು ಬರೋಣ. ಆ ರಾಘವೇಂದ್ರ ಕ್ಯಾಂಟೀನ್ ಉದ್ಘಾಟನೆ ನೆರವೇರಿಸಿದಂಥ ಶ್ರೀಯುತ ಕೃಷ್ಣಪ್ಪನವರು ನಮ್ಮ ಡೈಮಂಡ್ ಕನ್ನಡ ಟಿವಿ ವಾಹಿನಿ ಜೊತೆ ಮಾತನಾಡಿದ್ರು. ಸೊ ಏನೆಲ್ಲ ಮಾತಾಡಿದ್ರು, ಮತ್ತೆ ಆ, ಪುನರಾರಂಭಗೊಳ್ಳುತ್ತಿರುವ ಶ್ರೀ ರಾಘವೇಂದ್ರ ಕ್ಯಾಂಟೀನ್ ಹೊಸದಾಗಿ ಪಕ್ಕದ ಬಿಲ್ಡಿಂಗ್ನಲ್ಲೇ ಮಾಡಿದ್ದಾರೆ. ಸೊ ಸಾರ್ವಜನಿಕರು ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಮನವಿ ಮಾಡಿದರು. ಬನ್ನಿ ಪ್ರೇಕ್ಷಕರು ನೋಡ್ಕೊಂಡು ಬರೋಣ.
ಕ್ಯಾಂಟೀನ್ ಅನ್ನೋದು ಸ್ಟಾಪ್ ಸ್ಟಾರ್ಟ್ ಮಾಡಿ ಸುಮಾರು ವರ್ಷ ಆಯಿತು.
ಹ್ಮ್
ಈಗ ಅದು ಚಿಕ್ಕದಾಗಿತ್ತಲ್ಲ, ಸ್ವಲ್ಪ ದೊಡ್ಡದಾಗಿ ಒಂದು ಒಂದು ಇಪ್ಪತ್ತೈದು ಜನ ಕೂರುವಂಥ ವ್ಯವಸ್ಥೆ ಮಾಡಿ ಮುದ್ದೆ, ಉಪ್ಸಾರು, ಅನ್ನ, ಸಾಂಬಾರು ಎಲ್ಲ ಚೆನ್ನಾಗಿ.
ಹ್ಮ್ ಹ್ಮ್ ಅದು ಇರುತ್ತಾ?
ಅದು ಅದಿರಲ್ಲ, ಇದು ಮಾತ್ರ ನೆಕ್ಸ್ಟ್ ಅದು ಟೈಮ್ ಮುಗೀತದು ಕೊಡುಗೆ.
ಇದು ಮಾತ್ರ ಅದು ಕ್ಲೋಸ್ ಮಾಡ್ಬಿಡ್ತಿದ್ದೀರಾ? ಹಾ ಹಾ ಹಾ
ಇದೀಗ ಬಾಡಿಗೆಗೆ ಬಂದಿದ್ದೀವಿ. ಇನ್ನೇನು ಮಾಮೂಲಿ ಊಟ ತಿಂಡಿ, ಮುದ್ದೆ, ಉಪ್ಸಾರು.
ಹ್ಮ್ ಹೇಗನ್ನಿಸ?
ತುಂಬ ವರ್ಷ ಬೇಕ್ರಿ ಮಾಡಿದೆ, ಆಮೇಲೆ ಹೋಟ್ಲು, ಅಂಗಡಿ, ಸುಮಾರೆಲ್ಲ ಬಿಸ್ನೆಸ್ ಮಾಡಿ.
ಹಾ ಹ್ಮ್
ಅಂದ್ರೆ ಮಂಡ್ಯ ಜನತೆಯ ಒಂದು ಸಹಕಾರದೊಂದಿಗೆ
ಹಾ
ಅದೇ ಅದೇ ತುಂಬ ವರ್ಷದಿಂದ ಇದೇ ಅಂಡರ್ಬಿಟ್ ರೋಡಿಂದ ಈ ಹೊಸಳ್ಳಿ ಸರ್ಕಲ್ ಗಂಟ ಒಂದು ಆರೇಳು ಕಡೆ ಅಂಗಡಿ, ಹೋಟ್ಲು ಮಾಡಿ, ಬೇಕ್ರಿ.
ನಿಮ್ಮ ಈ ಒಂದು ಹೋಟೆಲ್ನ ಅಲ್ಲ ಅಲ್ಲ ಹೇಳಿ. ಹಾ ಹಾ ನಿಮ್ಮ ಈ
ಈಗ ಕೃಷ್ಣಪ್ಪ ಅಂದ್ರೆ
ಹಾ
ಹ್ಞೂ
ಬಡವರಿಗೆ, ಕ- ಕೂಲಿ ಕಾರ್ಮಿಕರಿಗೆ ಕಡಿಮೆ ಬ ಕೃಷ್ಣಪ್ಪ ಅವರು ರಾಘವೇಂದ್ರ ಹೋಟ್ಲು ಅಂತ ಫೇಮಸ್ ಇದೆ.
ಹಾಂ ಹ್ಞೂ
ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಅದೇ ಸರ್, ಕಮ್ಮಿ ಅಂದರೆ ನಲ್ವತ್ತು ರೂಪಾಯಿಗೆ ಮುದ್ದೆ, ಹಾಫ್ ರೈಸು, ಊಟ ಎಲ್ಲ ಕೊಡ್ತಾ ಇದ್ದೀವಿ ಊಟ.
ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು.
ದೋ- ದೋಸೆ ಇಡ್ಲಿ ದೋಸೆ ಇಡ್ಲಿ ತ- ಚಿತ್ರಾನ್ನ,
ಹಾಂ, ಎಲ್ಲ ಮಾಮೂಲಿ ಎಲ್ಲ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಹಾ.
ಮುದ್ದೆ, ಬಾತು, ಚಿತ್ರಾನ್ನ, ದೋಸೆ, ಇಡ್ಲಿ, ಅನ್ನ, ಸಾಂಬಾರು, ಮುದ್ದೆ ಎಲ್ಲ ಐಟಮು ಇರುತ್ತೆ.
ಬಾತು, ವಡೆ.
ಬೆಳಗ್ಗೆ ಎಂಟರಿಂದ ರಾತ್ರಿ ಹತ್ತುವರೆ ಗಂಟೆ ಸತತ.
ಓಕೆ, ಕೃಷ್ಣ, ಶುಭವಾಗಲಿ, ಒಳ್ಳೇದಾಗಲಿ.
ಆಯ್ತು ಸರ್.
Thank you. ಹಾಂ.
ಶ್ರಾವಣ ಮಾಸದ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ಈ ನೂರಡಿ ರಸ್ತೆಯಲ್ಲಿರುವಂತಹ ಶ್ರೀ ರಾಘವೇಂದ್ರ ಕ್ಯಾಂಟೀನಲ್ಲಿ ಪ್ರಾರಂಭೋತ್ಸವ ದಿನ ನಾವು ಮಹಾಗಣಪತಿ ಪೂಜೆ ಹಾಗೂ ಆದಿತ್ಯಾದಿ ನವಗ್ರಹ ದೇವತಾ ಪೂಜೆ, ಕಳಶಾರಾಧನೆ, ಕುಲದೇವತಾ ಅವರ ಮನೆ ದೇವರಾದಂತಹ ನಂದಿಕೇಶ್ವರ ಸ್ವಾಮಿ, ದುರ್ಗಾ ಪರಮೇಶ್ವರಿ ಪೂಜೆ ಮಾಡಿದ್ದೀವಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಅವರಿಗೆ ಈ ಒಂದು ಹೋಟೆಲ್ನ ಪ್ರಾರಂಭೋತ್ಸವದಿಂದ ತುಂಬಾ ಅನುಕೂಲ ಆಗಲಿ ಅಂತ ಹೇಳ್ಕೊಂಡು ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ.
ಹ್ಞೂ
ಹಾಗೂ ಈ ಜನಗಳಿಗೆ, ಕೂಲಿ ಕಾರ್ಮಿಕರಿಗೆ ಹೇಗೆ ಈ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದಾರೋ ಹಾಗೆ ಕಡಿಮೆ ದರದಲ್ಲಿ ಅವರಿಗೆ ಊಟ ವಸತಿ ಊಟವನ್ನು ಕೊಡಲಿ ಅಂತೇಳಿ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ.
ಹ್ಞೂ ಹ್ಞೂ ಓಕೆ.
ಹಾಗೂ ಕೃಷ್ಣಪ್ಪನವರ ಕುಟುಂಬಕ್ಕೆ ಆಯುರ ಆರೋಗ್ಯ ಐಶ್ವರ್ಯ ಕಾಪಾಡಲಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಹಾಗೂ ಮಂಡ್ಯ ಜನತೆಗೆ ಒಳ್ಳೇದಾಗ್ಲಿ.
ಹ್ಞೂ
ಸರ್ವೇ ಜನೋ ಸುಖಿನೋ ಭವಂತು.
Thank you.